ಹೋಗಿ ಪ್ರಾರ್ಥನೆ ಪ್ರಾರ್ಥ ಮಾಡ್ಕೊಂಡ್ ನನ್ನ ಜೀವನ ಬಹಳ ಸಾಕಾಗ್ಯದ ಸಂಸಾರದೊಳಗೆ ನನಗೆ ನಾನು ಹೆಂಡತಿ ಮಕ್ಕಳ ಕಾಟಕ್ಕೆ ನನ್ನ ಜೀವನ ಸಾಕಾಗ್ಯದ ಸಾಯ್ಬೇಕಂತ ಮಾಡೀನಿ ನನಗೆ ಮಾರ ದಾರಿ ತೋರಿಸ ಭಗವಂತ ಅಂತ ಭಗವಂತ ಹೇಳಿದ್ರ ಸೌಕಾರಿ ಹೇಳಿದ ಕತೆ ನನಗೆ ಇದನ್ನ ಮಾಡಿ ಹೇಳ್ತನು ಏನು ಹೇಳಿದ ಭಗವಂತ ಅಂದ್ರೆ ಪ್ರತ್ಯಕ್ಷ ಆಗಿ ಅವ ಹೇಳಿದಂತ ನೋಡು ನನಗಿದ್ದಷ್ಟು ಕಷ್ಟ ನಿನಗೇನಿಲ್ಲ ನಿನಗೆ ಒಬ್ಬರು ಹ್ಯಾಂಡ್ರ ಇಬ್ಬರು ಮಕ್ಕಳು ಅಗದೆ ಆರಾಮದಿ ನಿನಗೇನು ತೊಗೊಂದ್ರಿ ಇಲ್ಲಿ ನಿನ್ನ ಉಸಾ ಬಾರಿ ನಿನಗ ನನ್ನ ಪರಿಸ್ಥಿತಿ ಹೇಳ್ತೀನಿ ಕೇಳು ನನಗೆ ಇಬ್ರು ಮಕ್ಕಳು ಹೆಂಡತಿ ಇಬ್ಬರು ಹೆಂಡ್ರಿ ಗಂಗೆನ ಮ್ಯಾಲೆ ಇಟ್ಕೊಂಡನು ಪಾರ್ವತಿನ ತೊಡಿ ಮೇಲೆ ಕುಂಡಿಸ್ಕೊಂಡನು ನನ್ನ ಆಭರಣಗಳು ಕೊಳ್ಳದ ಹಾವು ಅವ ಪರಮೇಶ್ವರನ ವಾಹನ ಯಾವುದು ನಂದಿ ದೇವಿಯ ವಾಹನ ಯಾವುದು ಸಿಂಹ ಈ ಒಂದು ಷಣ್ಮುಖನ ವಾಹನ ನವಿಲು ಗಣಪನ ವಾಹನ ಇಲಿ ನನ್ನ ಪರಿಸ್ಥಿತಿ ಹೆಂಗದ ಅಂದ್ರೆ ಗಣಪ ಸರದಾಡಿದ ಅಂದ್ರ ನಾನಗಿದ ಹಾವು ಇಲಿ ತಿನ್ನಕ್ಕೆ ನೋಡಕತ್ತೈತ್ ಷಣ್ಮುಖ ಭಗವಂತ ಸ್ವಲ್ಪ ಅಲಕ್ಷ್ಯ ಮಾಡಿದ ಷಣ್ಮುಖ ಸರದಾಡಿದ ಅಂತಂದ್ರೆ ನವಿಲು ಹೋಗಿ ಹಾವು ತಿನ್ನಕ್ಕೆ ತಿನ್ನಕತ್ತೈತ್ ಸ್ವಲ್ಪ ಈ ಆಕಳ ನಂದಿ ಸರಿದಾಡ್ತು ಅಂತ ಅಂದ್ರ ದೇವಿ ಪಾರ್ವತಿಯ ವಾಹನ ಸಿಂಹ ಆಕಳನ್ನ ತಿನ್ಬೇಕಂತ ಗುದ್ದೇಡಕತ್ತೈತಿ ಇಷ್ಟ ಅಷ್ಟ ಅಲ್ಲ ತೊಡಿ ಮೇಲೆ ಕೂತಿರ್ತಕ್ಕಂಥ ಪಾರ್ವತಿ ಯಾವಾಗ ಎದ್ದು ಹೋಗ್ತಾಳು ನಾನು ಯಾವಾಗ ತೊಡಿ ಮೇಲೆ ಕುಂಡಿರ್ಬೇಕಂತ ಗಂಗೆ ಕಾಯಿ ಹಾಕತ್ತಾಳು ತಲೆ ಮೇಲೆ ಕೂತ್ ಮತ್ತೆ ಇಷ್ಟೆಲ್ಲ ನೋಡ್ಕೊಂಡು ನಾನು ಸಿಟ್ಟಿಗೆ ಬಂದ್ರೆ ಒದ್ರೆಡಿದ್ರೆ ನಾನು ಗಂಟ್ಲದಾಗ ವಿಷ ಇಟ್ಕೊಂಡು ಅದೇ ನಾನು ಒಳಗೆ ಹೋಗಿ ನಾ ಸಾಯ್ತೀನಿ ಅಂತ ನಾನು ವಿಚಾರ ಮಾಡಾಕತ್ತಿನಿ ಇಷ್ಟೆಲ್ಲ ಸಂಕಷ್ಟಗಳಿದ್ರು ನಾನು ಇಡೀ ಜಗತ್ತಿನ ಆಗ ಹೋಗುಗಳನ್ನೆಲ್ಲ ನಾನು ನೋಡ್ಕೊಳಕತ್ತ ಮಗ ನಾನು ನಿನ್ನ ಮನಿದೇನು ದೊಡ್ಡ ಕತಿ ಹೇಳಕ್ಕೆ ಹೋಗ ಅಂತ ಅವ ಹೇಳಿದ ಅಂದ್ರೆ ನಮ್ಮ ಮನೆ ಸಮಸ್ಯೆನೇ ಭಾಳ ದೊಡ್ಡದಂತ ನಾವು ಅಷ್ಟೇ ನಮ್ಮ ಮನೆ ಸಮಸ್ಯೆಗಳು ಏನು ದೊಡ್ಡವಲ್ಲ ನಮ್ಮ ಮನೆಗಳಿಗಿಂತ ಹೆಚ್ಚು ಸಮಸ್ಯೆಗಳು ಇರ್ತಾವ ಅವನು ಯಾವನ್ನೂ ದೊಡ್ಡವನ್ನ ಮಾಡಿಕೊಳ್ಳಾರ್ದಂಗ ಅದನ್ನು ನಾವು ಧೈರ್ಯವಾಗಿ ತೆಗೆದುಕೊಳ್ಬೇಕಾಗ್ತದೆ ಆ ಧೈರ್ಯವಾಗಿ ತೆಗೆದುಕೊಳ್ಳುವಾಗ ಧೈರ್ಯ ಸುಮ್ನೆ